Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಒಂಬತ್ತನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರಾಗಿ K R ಸುವರ್ಣಕುಮಾರಿ ಭಾಗವಹಿಸಲಿದ್ದಾರೆ.
ಮನೋಹರವಾದ ಸ್ವರ್ಣಗಿರಿಯ ದಕ್ಷಿಣದಲ್ಲಿ ಭೂರಮೆಯ ಸೀಮಂತ ರತ್ನದಂತೆ ಅಯೋಧ್ಯಾನಗರವು ಶೋಭಿಸುತ್ತಿತ್ತು. ಶುದ್ಧ ಬ್ರಹ್ಮ ಪರಾತ್ಪರನೂ ಚಂಡಕಿರಣ ಕುಲ ಮಂಡನ ಪ್ರಭು ಪುರುಷೋತ್ತಮ ಶ್ರೀರಾಮಚಂದ್ರ ತನ್ನ ಸಹೋದರರ ಜತೆಗೆ ಪ್ರಜಾರಂಜಕನಾಗಿ ಸಂತೋಷದಿಂದ ಅಯೋಧ್ಯೆಯನ್ನು ಆಳುತ್ತಿದ್ದನು. ಹೀಗಿರುವಾಗ ಒಮ್ಮೆ ಅವನ ದರ್ಶನಕ್ಕಾಗಿ ವರಮುನಿ ಅಗಸ್ತ್ಯರು ತನ್ನ ಶಿಷ್ಯರನ್ನು ಕೂಡಿಕೊಂಡು ಅಯೋಧ್ಯೆಯ ಕಡೆಗೆ ಬರುತ್ತಿದ್ದರು. ರಾಮನ ಆಳ್ವಿಕೆಯಲ್ಲಿ ಸರ್ವಾಂಗ ಸುಂದರಿಯಾಗಿ ಶೋಭಿಸಿ ನೋಡಿದವರ ಕಣ್ಣಿಗೆ ತಂಪನ್ನು ನೀಡುತ್ತಿದ್ದ ಪ್ರಕೃತಿ ಮಾತೆಯನ್ನು, ಅವಳ ಹಚ್ಚ ಹಸುರಿನ ನಗೆಯನ್ನು ಹೊಗಳುತ್ತಾ ಅಗಸ್ತ್ಯರು ಶ್ರೀರಾಮಚಂದ್ರನ ಓಲಗವನ್ನು ಪ್ರವೇಶಿಸುತ್ತಾರೆ. ಭೂಭಾರಕ್ಕಾಗಿ ಹುಟ್ಟಿದ ಲೋಕಕಂಟಕರಾದ ರಾವಣ ಕುಂಭಕರ್ಣಾದಿಗಳನ್ನು ಕೊಲ್ಲಲೆಂದೇ ಅವತರಿಸಿದ ಧರ್ಮನಿಧಿ ಶ್ರೀರಾಮಚಂದ್ರನ ಪರಾತ್ಪರತೆಯನ್ನು ಹೊಗಳುತ್ತಾರೆ. ರಾವಣ ಕುಂಭಕರ್ಣರ ಹುಟ್ಟಿನ ಬಗೆಗೆ ಕುತೂಹಲಿಯಾದ ರಾಮನಿಗೆ ಅವರ ಹಿಂದಿನ ಜನ್ಮವಾದ ಹಿರಣ್ಯಕ ಹಿರಣ್ಯಕಶಿಪು ಜಯವಿಜಯರ ಕಥೆಯನ್ನು ಹೇಳುತ್ತಾರೆ. ವಿಶ್ರವಸುವಿನ ಕಿರಿಯ ಮಡದಿ ಕೈಕಸೆಗೆ ರಾವಣ ಕುಂಭಕರ್ಣ ವಿಭೀಷಣ ಶೂರ್ಪನಖಿಯರು ಹುಟ್ಟಿದರು ಎಂದು ಮುನಿ ಅಗಸ್ತ್ಯರು ಕತೆ ಹೇಳುತ್ತಿದ್ದ ಹಾಗೆ ರಾಮನಿಗೆ ದುಃಖ ಒತ್ತರಿಸಿ ಬಂತಂತೆ. ತನ್ನ ಮಡದಿಯಾದ ಮನೋರಮೆಗೆ ಮುದ್ದಣ ಕವಿಯು ಹೇಳುತ್ತಾನೆ, ಬಾಲೆ
ಬಾಲೆ ಕೊಡನ ಕುವರ ನಿಂತು ಪೇಳುವುದು ರಾಮಂಗೆ ದುಗುಡಂ ಇರ್ಮಡಿಯಾದುದು ಮೊಗಂ ಕಳೆಗೆಟ್ಟುದು ಮೈ ಕಾವುಗೊಂಡುದು ಮೈ ಕಾವುಗೊಂಡುದು.
ಬಾಲೆ ಮನೋರಮೆ, ಅಗಸ್ತ್ಯರು ಇಷ್ಟು ಕತೆ ಹೇಳಿದ್ದೇ ತಡ ರಾಮನ ದುಃಖ ಇಮ್ಮಡಿಯಾಯಿತು. ನಿತ್ಯವೂ ಹಸನ್ಮುಖಿಯಾಗಿರುವ ರಾಮನ ಮುಖವು ಕಳೆಗುಂದಿತು. ದುಃಖದಿಂದ ರಾಮನ ದೇಹವೂ ಉರಿಯಿತು. ಕಿವಿಗೆ ಕಿವುಡು, ಕಣ್ಣಿಗೆ ಕುರುಡು ಎರಡೂ ಹಬ್ಬಿಕೊಂಡಿತು. ಮನಸ್ಸಿಗೆ ತಡೆಯಲಾರದ ದುಃಖ ಆವರಿಸಿದಾಗ ಯಾರಿಗಾದರೂ ಸರಿಯೇ, ಬೇರೆಯವರ ಮಾತು ಕೇಳುವುದಿಲ್ಲ, ತನ್ನ ಸುತ್ತಮುತ್ತ ಬೇರೆ ಯಾರೆಲ್ಲ ಇದ್ದಾರೆ ಎಂಬ ಅರಿವೂ ಇರುವುದಿಲ್ಲ. ಇಲ್ಲಿ ಕವಿ ಮುದ್ದಣನು ಬದುಕಿನ ಸಹಜತೆಯನ್ನು ಮೆರೆಯುತ್ತಾನೆ. ಮಾಲೆ ಎಂಬ ಶಬ್ದದಲ್ಲಿ ಗ್ರಾಮ್ಯದ ಭಾಷೆಯ ಸೊಗಡನ್ನು ತಂದಿದ್ದಾನೆ. ತುಳು ಭಾಷೆಯಲ್ಲಿ ಬಾಲೆ ಎಂದರೆ ಮಗು ಎಂದರ್ಥ. ಮುದ್ದಣನ ಪಾಂಡಿತ್ಯದ ಎದುರು ಮನೋರಮೆ ಬಾಲಕಿಯಲ್ಲದೆ ಇನ್ನೇನು? ಹಿಂದಿನ ಕಾಲದಲ್ಲಿ ಎಳವೆಯಲ್ಲೇ ಮದುವೆ ಮಾಡಿಕೊಡುತ್ತಿದ್ದರು. ಆಗೆಲ್ಲ ಹಿರಿಯರು ಮಗುವಿನ ಹೆಸರನ್ನು ಕೂಗಿ ಕರೆಯುತ್ತಿರಲಿಲ್ಲ. ಅಡ್ಡ ಹೆಸರುಗಳೂ ಇರುತ್ತಿದ್ದವು. ಎಷ್ಟೋ ವೇಳೆ ಗಂಡನ ಮನೆಗೆ ಬಂದಾಗಲೂ ಅದೇ ಹೆಸರು ಮುಂದುವರಿಯುವುದುಂಟು. ಮುದ್ದಣನ ಬದುಕಿನಲ್ಲಿ ಹಾಗೂ ಇದ್ದಿರಬಹುದು. ಕಥಾಭಾಗದಲ್ಲಿ ಪ್ರಭು ರಾಮನು ಮೂರ್ಛೆಗೊಳ್ಳುತ್ತಾನೆ. ಹೀ
ಈ ತೆರನೊಳ್ ಮೂರ್ಛೆಗೆ ಸಂದರಾಯನು, ಈ ತೆರನೊಳ್ ಮೂರ್ಛೆಗೆ ಸಂದರಾಯನು ಎಂತಾನು ಬೇಗದಿಂ ಸೋದರರ ಶೈತ್ಯೋಪಚಾರದತ್ತಣಿಂ ತೆಪ್ಪತ್ತನಾಗೆ ಮುನಿಪಂ ನಿರ್ವಿಣ್ಣಮಾಗಿ ನೋಳ್ಪುದುಂ, ಮುನಿಪಂ ನಿರ್ವಿಣ್ಣಮಾಗಿ ನೋಳ್ಪುದುಂ ಬೆಮರ್ತಮೈಂ ಮತ್ತಂ ಮತ್ತಂ ಬಿಸು ಸುಯ್ದು, ಬೆಮರ್ತಮೈಂ ಮತ್ತಂ ಮತ್ತಂ ಬಿಸು ಸುಯ್ದು ರಾಘವಂ, ಬಿಸು ಸುಯ್ದು ರಾಘವಂ ಮುನಿಗೆಯೆಂದಂ.
ಮೂರ್ಛೆಗೊಂಡ ರಾಮನು ಸೋದರರ ಶೈತ್ಯೋಪಚಾರದಿಂದ ಎಚ್ಚರಗೊಂಡರೂ ಏನೋ ಒಂದು ರೀತಿ ಇದ್ದಾನೆ. ಮುನಿ ಅಗಸ್ತ್ಯರ ಪರಿಸ್ಥಿತಿಯನ್ನು ನೋಡಿ ದುಃಖಿತನಾಗುತ್ತಾನೆ. ರಾಮನಾದರೋ ಮೈಯೆಲ್ಲ ಬೆವರಿದೆ, ಬಿಸಿ ಉಸಿರು ಬಿಡುತ್ತಿದ್ದಾನೆ. ಮತ್ತೆ ಅಗಸ್ತ್ಯರಿಗೆ ಹೇಳುತ್ತಾನೆ,
ಆ ನಿಕ್ಕುವಂ ಪೊಲ್ಲದ ಕಜ್ಜಮಂ ಪಣ್ಣಿದೆನೈಸೇ ಲೋಕದೊಳ್ ಎನ್ನಂ ಕೂಳನೆನರೇಜೆ ರುಕ್ಕಟಮಾದುದೀ ಬಳಿಯೇಳ್ಗೆ ರುಕ್ಕಟಮಾದುದೀ ಬಳಿಯೇಳ್ಗೆ ನೆವದಿಂಪಾತಕದಿನಿತೊಂದು ತಿಣ್ಣಂ ಪೊರುವಡೆಂದೇಂ ಬಿದಿ ಮಾಡಿದನೆ. ಅಕ್ಕಟ ಬ್ರಹ್ಮದ್ರೋಹಿಯಾದೆನೆಲ ಪೋ ಪಾಳ್ಗೈಮೆಯ ಅರಲಿಂದುಟು ಬೋ ಪೋ ಪಾಳ್ಗೈಮೆಯ ಅರಲಿಂದುಟು ಇಂದೀಗಳ್ ಪಳಿಗೆ ಕಾರಣಂ ಪೊಂದಿದಾಗಳ್ ನರಕಂ ಕಾರಣಂ. ಏವೆಂ ಮುಂತೇಂ ಬಟ್ಟೆ ಏವೆಂ ಮುಂತೇಂ ಬಟ್ಟೆ ಆವ ಜನ್ಮಂ ಆವ ಹೋಮಂ ಆವ ಜಪಂ ಆವ ತಪಂ ಈ ದೋಷರಾಶಿಂ ಏಳಲಾಟಿಪೆನ್ ಎನಗೆ ಕೈಗುಮ್ಮುನಿ ಎನಗೆ ಕೈಗುಮ್ಮುನಿ ಪೇಳ.
ಆಹಾ, ನಿಶ್ಚಯವಾಗಿ ಕೆಟ್ಟ ಕೆಲಸವನ್ನು ಮಾಡಿದೆನಲ್ಲ. ಇಂತಹ ಕೆಲಸವನ್ನು ಮಾಡಿದ ನನ್ನನ್ನು ಲೋಕದಲ್ಲಿ ಅಯೋಗ್ಯ ಎಂದು ಕರೆಯದಿರುವರೇ? ಈ ವಂಶೋನ್ನತಿ ಹೇಳ ಹೆಸರಿಲ್ಲವಾಯಿತೇ? ಸ್ತ್ರೀ ವ್ಯಾಜದಿಂದ ಪಾಪದ ಇಷ್ಟೊಂದು ಭಾರವನ್ನು ಹೊರುವುದಕ್ಕೆಂದೇ ವಿಧಿ ಮಾಡಿದನೇ? ಮುನಿಪೋತ್ತಮರೇ, ಅಯ್ಯೋ ಬ್ರಹ್ಮದ್ರೋಹಿಯಾದೆನಲ್ಲ. ಕೆಟ್ಟ ಕೆಲಸದ ದುಃಖ ಹೀಗೆಯೇ. ಇಂದೀಗ ನಿಂದೆಗೆ ಕಾರಣ, ಸತ್ತಾಗ ನರಕಕ್ಕೆ ಕಾರಣ. ಏನು ಮಾಡಲಿ, ಮುಂದೇನು ಗತಿ? ಯಾವ ಜನ್ಮ, ಯಾವ ಹೋಮ, ಯಾವ ಜಪ, ಯಾವ ತಪ ಮಾಡಿದರೆ ಈ ದೋಷದಿಂದ ಮುಕ್ತಿ ಹೊಂದಿಯೇನು? ಈ ದೋಷರಾಶಿಯಿಂದ ಹೊರಬರಲು, ಮುಕ್ತಿ ಪಡೆಯಲು ನನಗೆ ತಾವುಗಳು ಸಹಾಯ ಮಾಡಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಿದ್ದಾನೆ ರಾಮ. ಆಗಿನ ಸಮಾಜಕ್ಕೂ ಇಂದಿನ ಸಮಾಜಕ್ಕೂ ಇರುವ ವ್ಯತ್ಯಾಸವನ್ನು ನಾವಿಲ್ಲಿ ಗುರುತಿಸಬಹುದು. ದುಷ್ಟನಾದ ರಾವಣನನ್ನು ಕೊಂದ ರಾಮನಿಗೆ ತಾನು ಬ್ರಹ್ಮಹತ್ಯೆ ಮಾಡಿದೇನೋ ಎಂಬ ಸಂದೇಹ ಕಾಡುತ್ತದೆ. ಅಧಿಕಾರ ಬಲ, ಐಶ್ವರ್ಯ ಬಲ, ಜನಬಲ ಇದ್ದವರು ತಪ್ಪು ಮಾಡಿದರೂ ಕೇಳುವವರು ಯಾರು? ಯಾರಿಗೇ ಆಗಲಿ ಬದುಕಿನಲ್ಲಿ ಆತ್ಮವಿಮರ್ಶೆ ಬೇಕು. ರಾಮನು ತಪ್ಪು ಮಾಡಲಾರ.
ಅವನಲ್ಲಿ ತಪ್ಪು ಹುಡುಕುವವರಿಲ್ಲ. ಆದರೂ ಒಂದು ಸಂಶಯ, ತಾನು ಮಾಡಿದ ಕೃತ್ಯದ ಬಗೆಗಿರುವ ಪಾಪ ಶಂಕೆಯನ್ನು ಕಳೆದುಕೊಳ್ಳಲು ಅಗಸ್ತ್ಯರಲ್ಲಿ ಪರಿಹಾರವನ್ನು ಕೇಳುತ್ತಾನೆ.
ಇಂತು ಮರ್ತ್ಯರಂತಿರುಮ್ಮಳದಿಂ ಉಬ್ಬಸಂಬಡುವ ರಾಜ ಪರಮೇಶ್ವರಂಗೆ ಬೆಳ್ನಗೆಯುಳ್ ಉಬ್ಬಸಂಬಡುವ ರಾಜ ಪರಮೇಶ್ವರಂಗೆ ಬೆಳ್ನಗೆಯುಳ್ ಬಿಂಜದೋ ಜನೋಜಯಿಂ ಬಿಂಜದೋ ಜನೋಜಯಿಂ.
ಹೀಗೆ ಮರ್ತ್ಯರಂತೆ ದುಃಖದಿಂದ ಉಬ್ಬಸ ಪಡುವ ರಾಜ ಪರಮೇಶ್ವರನಿಗೆ ಬೆಳ್ಳಗೆಯಿಂದ ವಿಂಧ್ಯದ ಗುರುವಾದ ಅಗಸ್ತ್ಯರು ಸೊಗಸಾಗಿ ಹೇಳುತ್ತಾರೆ.
ಲೇಸು ಲೇಸೆಲೆ ಸೀತಾರಮಣ, ಲೇಸು ಲೇಸೆಲೆ ಸೀತಾರಮಣ, ಈ ಕವಡು ನಟನೆಯ ನಾರ್ಗೆ ತೋರಿಪೈ, ಈ ಕವಡು ನಟನೆಯ ನಾರ್ಗೆ ತೋರಿಪೈ. ಬ್ರಹ್ಮಹತ್ಯಂ ಗಡ ಬ್ರಹ್ಮಹತ್ಯಂ ಗಡ ದೋಷಂ ಗಡ ಮೊದಲೊಳ್ ವರ್ಮಡಿಯಿರ್ದುದಂ ಈಗಳ್ ಇರ್ಮಡಿಗೈದಂತಿರಾಡುವೈ. ಇಂತಿದಂ ಕಾಣುತೆ ನೋಯಲ್ ಆ ಮುಂಭ್ರಾಂತರಲ್ತು, ಇಂತಿದಂ ಕಾಣುತೆ ನೋಯಲ್ ಆಮುಂ ಭ್ರಾಂತರಲ್ತು, ಆಮುಂ ಭ್ರಾಂತರಲ್ತು.
ಲೇಸು ಲೇಸೆಲೆ ಸೀತಾರಾಮ, ಈ ಕಪಟ ನಾಟಕವನ್ನು ಯಾರಿಗೆ ತೋರಿಸುವೆ? ಬ್ರಹ್ಮಹತ್ಯವಂತೆ, ದೋಷವಂತೆ, ಮೊದಲು ಒಂದು ಪಾಲು ಇದ್ದದ್ದನ್ನು ಈಗ ಇಮ್ಮಡಿ ಮಾಡಿದಂತೆ ಮಾತನಾಡುತ್ತೀಯಲ್ಲ. ಇದೇ ಸತ್ಯ ಎಂದು ನಾವು ತಿಳಿಯಲು ಹುಚ್ಚರಲ್ಲ ಎಂದು ಮಾತನ್ನು ಮುಂದುವರಿಸುತ್ತಾನೆ. ಇಲ್ಲಿ ಮುದ್ದಣನು ಕೇವಲ ಒಂದು ಶಬ್ದ ಪ್ರಯೋಗದಲ್ಲಿ ಒಂದು ಕಥೆಯನ್ನೇ ಓದುಗರಿಗೆ ನೆನಪಿಸುತ್ತಾನೆ. ಬಿಂಜದೋಜನ್ ಎಂಬ ಹೊಸ ಶಬ್ದ ಪ್ರಯೋಗ. ಬಿಂಜ ಎಂದರೆ ವಿಂಧ್ಯ, ವಿಂಧ್ಯ ಎಂಬ ಸಂಸ್ಕೃತ ಶಬ್ದಕ್ಕೆ ಬಿಂಜ ಎಂಬ ಕನ್ನಡ ರೂಪ ಕೊಟ್ಟು ಓದುಗರಿಗೆ ಏನಪ್ಪಾ ಇದೊಂದು ಕಬ್ಬಿಣದ ಕಡಲೆ ಎಂಬ ಸಂದೇಹ ಬರುವ ಹಾಗೆ ಮಾಡಿದ್ದಾನೆ. ಸ್ವಲ್ಪ ಯೋಚಿಸಿದಾಗ ಮುದ್ದಣನ ಶಬ್ದಾಡಂಬರ, ಭಾಷೆಯ ಸರಳತೆ, ಕನ್ನಡದ ಬಗೆಗಿನ ಒಲವು ತಿಳಿಯುತ್ತದೆ. ಬಿಂಜ ದೋಜ ನೋಜೆಯಿಂ, ಬಿಂಜನ ಓಜ ಎಂದರೆ ವಿಂಧ್ಯದ ಗುರು, ಅಂದರೆ ಅಗಸ್ತ್ಯ. ಅವನು ಓಜೆಯಿಂ ಅರ್ಥಾತ್ ಚೆಲುವಿನಿಂದ ಸೊಗಸಾಗಿ ಹೇಳುತ್ತಾನೆ ಎಂದರ್ಥ. ಇಲ್ಲಿ ಬೆಳ್ಳಗೆ ಎಂಬ ಪ್ರಯೋಗ ಬಂದಿದೆ. ನಗೆಯ ಬಣ್ಣ ಯಾವುದು? ನಗೆಯ ಬಣ್ಣ ಬಿಳಿ ಎನ್ನುವುದು ಕವಿ ಸಮಯ. ಇವತ್ತಿನ ವ್ಯವಹಾರದಲ್ಲಿ ನಗೆಯ ಹಿಂದಿನ ಬಗೆಯನ್ನು ಅರ್ಥೈಸುವುದು ಸುಲಭವಲ್ಲ. ಅಗಸ್ತ್ಯರ ನಗೆ ಬೇಗೆಯದ್ದಲ್ಲ, ಸ್ವಚ್ಛ ಪ್ರಾಮಾಣಿಕವಾದದ್ದು, ಭಕ್ತಿ ಪುರಸ್ಸರವಾದದ್ದು. ಇನ್ನು ಅಗಸ್ತ್ಯರು ವಿಂಧ್ಯ ಪರ್ವತಕ್ಕೆ ಗುರುವಾದ ಕತೆ ಹೀಗಿದೆ. ವಿಂಧ್ಯ ಪರ್ವತವು ಮೇರುವಿನೊಡನೆ ತನ್ನ ಔನ್ನತ್ಯವನ್ನು ಪ್ರದರ್ಶಿಸಬೇಕೆಂದು ಮೇಲೇರುತ್ತಾ ಹೋಯಿತು. ಪರಿಣಾಮ ಭೂಮಿ ಸಮತೂಕವನ್ನು ಕಳೆದುಕೊಳ್ಳುತ್ತಿತ್ತು. ಆಗ ದೇವತೆಗಳ ಋಷಿಗಳ ಪ್ರಾರ್ಥನೆಯಂತೆ ಅಗಸ್ತ್ಯರು ದಕ್ಷಿಣಕ್ಕೆ ಬಂದರು. ತನ್ನ ಬಳಿ ಬಂದಾಗ ವಿಂಧ್ಯವು ಅವರಿಗೆ ಗೌರವದಿಂದ ಮಣಿಯಿತಂತೆ. ಅದನ್ನು ಅವರು ತಾನು ಮರಳುವವರೆಗೆ ಹಾಗೆಯೇ ಇರುವಂತೆ ಹೇಳಿದರಂತೆ. ಅಗಸ್ತ್ಯರು ದಕ್ಷಿಣದಲ್ಲೇ ಉಳಿದರು, ವಿಂಧ್ಯವು ಹಾಗೆಯೇ ಉಳಿಯಿತು. ಹೀಗೆ ಅಗಸ್ತ್ಯರು ವಿಂಧ್ಯಕ್ಕೆ ಗುರುವೆನಿಸಿದರಂತೆ.
Kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರು K R ಸುವರ್ಣಕುಮಾರಿ.